ಡಿಸ್ಪೋಸಬಲ್ ಚಮಚ ತಯಾರಿಕಾ ಯಂತ್ರವು ಸ್ಥಳೀಯ ಉದ್ಯಮಿಗಳು ಮತ್ತು ಮಹಿಳಾ ಗುಂಪುಗಳಿಗೆ ಉತ್ತಮ ವ್ಯವಹಾರಾವಕಾಶವನ್ನು ಒದಗಿಸುತ್ತಿದೆ. ಈ ವ್ಯವಹಾರಕ್ಕೆ ಕೇವಲ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಹೂಡಿಕೆ ಬೇಕಾಗುತ್ತದೆ. ಇದರಲ್ಲಿ ಯಂತ್ರ, ಅಚ್ಚುಗಳು ಮತ್ತು ಇತರೆ ಸಿದ್ಧತೆಗಳು ಒಳಗೊಂಡಿವೆ. ಪ್ರತಿದಿನ ಒಂಬೈನೂರ ರೂಪಾಯಿರಿಂದ ಒಂದು ಸಾವಿರ ಇನ್ನೂರರವರೆಗೆ ಆದಾಯ ಸಾಧ್ಯ. ಅಂದರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿರಿಂದ ಮೂವತ್ತೈದು ಸಾವಿರ ರೂಪಾಯಿವರೆಗೆ ಸ್ಥಿರ ಆದಾಯ ಬರುತ್ತದೆ. ಈ ಪ್ರಕ್ರಿಯೆ ಸರಳ ಆದರೆ ಪರಿಣಾಮಕಾರಿಯಾಗಿದೆ. ಕಚ್ಚಾ ವಸ್ತುಗಳನ್ನು ಯಂತ್ರದಲ್ಲಿ ಹಾಕಿ ಅವುಗಳನ್ನು ಚಮಚ ರೂಪಕ್ಕೆ ಅಚ್ಚು ಮಾಡಲಾಗುತ್ತದೆ. ತಣ್ಣಗಾಗಿಸಿದ ನಂತರ ಕತ್ತರಿಸಿ ಪ್ಯಾಕ್ ಮಾಡಲಾಗುತ್ತದೆ. ಪ್ರತಿ ಚಮಚಕ್ಕೆ ಕಚ್ಚಾ ವಸ್ತುಗಳಿಗೆ ಒಂದು ರೂಪಾಯಿ ಖರ್ಚಾದರೆ ಮಾರಾಟ ಬೆಲೆ ಮೂರು ರೂಪಾಯಿರವರೆಗೆ ಸಿಗುತ್ತದೆ. ಅಂದರೆ ಉತ್ತಮ ಲಾಭ ಮತ್ತು ಬೆಳವಣಿಗೆಗೆ ಹೆಚ್ಚಿನ ಸಾಧ್ಯತೆ. ವಿಶೇಷವಾಗಿ ಫುಡ್ ಡೆಲಿವರಿ ಮತ್ತು ಕ್ವಿಕ್ ಸರ್ವಿಸ್ ರೆಸ್ಟೋರೆಂಟ್ಗಳ ಏರಿಕೆಯಿಂದ ಡಿಸ್ಪೋಸಬಲ್ ಚಮಚಗಳ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಇವುಗಳನ್ನು ಸೂಪರ್ ಮಾರ್ಕೆಟ್ ಮತ್ತು ಗ್ರೋಸರಿ ಅಂಗಡಿಗಳಿಗೆ, ಡಿಪಾರ್ಟ್ಮೆಂಟ್ ಸ್ಟೋರ್ ಮತ್ತು ರೆಸ್ಟೋರೆಂಟ್ಗಳಿಗೆ, ಆನ್ಲೈನ್ ಫುಡ್ ಮತ್ತು ಕ್ಯಾಟರಿಂಗ್ ವ್ಯವಹಾರಗಳಿಗೆ ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ಮೂಲಕ ವಿತರಿಸಲಾಗುತ್ತದೆ. ಈ ವ್ಯವಹಾರವು ವರ್ಷಪೂರ್ತಿ ನಿರಂತರ ಮಾರಾಟವನ್ನು ಖಚಿತಪಡಿಸುತ್ತದೆ. ವಿಶೇಷವಾಗಿ ಹಬ್ಬದ ಸಂದರ್ಭಗಳಲ್ಲಿ ಮತ್ತು ಕಾರ್ಯಕ್ರಮಗಳ ಸಮಯದಲ್ಲಿ ಅಧಿಕ ಬೇಡಿಕೆ ಇರುತ್ತದೆ. ಜೆಎಲ್ಜಿ ಈ ವ್ಯವಹಾರವನ್ನು ಸುಸಂಘಟಿತವಾಗಿ ನಡೆಸುತ್ತದೆ. ಒಂದು ವ್ಯಕ್ತಿ ಕಚ್ಚಾ ವಸ್ತು ಖರೀದಿಗೆ, ಎರಡು ಜನರು ಯಂತ್ರ ನಿರ್ವಹಣೆ ಮತ್ತು ಉತ್ಪಾದನೆಗಾಗಿ, ಎರಡು ಜನರು ಪ್ಯಾಕಿಂಗ್, ಲೇಬಲಿಂಗ್ ಮತ್ತು ಬ್ರ್ಯಾಂಡಿಂಗ್ಗಾಗಿ ಮತ್ತು ಒಂದು ವ್ಯಕ್ತಿ ತ್ಯಾಜ್ಯ ನಿರ್ವಹಣೆಗೆ ಬೇಕಾಗುತ್ತಾರೆ. ಡಿಸ್ಪೋಸಬಲ್ ಚಮಚ ತಯಾರಿಕಾ ಯಂತ್ರ ಸಣ್ಣ ಹೂಡಿಕೆಯನ್ನು ದೊಡ್ಡ ಅವಕಾಶವಾಗಿ ಪರಿವರ್ತಿಸುವ ಮಾರ್ಗ.